ನಾವು ಇತ್ತೀಚೆಗಷ್ಟೇ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಟಿ ಟಿ ಡಿಗೆ ಹೋಗಿದ್ದೆವು ನಿನ್ನೆ ಭಾನುವಾರ ಸಮಯದಂದು.
ಈ ಪ್ರಯುಕ್ತ ಬೆಂಗಳೂರು ವೈಯಾಲಿಕಾವಲ್ ಟಿಟಿಡಿ ಅನುಬಂಧ ಆಲಯವಾದ ಶ್ರೀ ವೆಂಕಟೇಶ್ವರ ಸ್ವಾಮಿ ಆಲಯದಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ನೆರವೇರುತ್ತದೆ.
ಇದಲ್ಲದೆ ಇಲ್ಲಿ
ತಮ್ಮ ಅನ್ನ ಪ್ರಸಾದವನ್ನ
ಸಾಮೂಹಿಕವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯುತ್ತಿತ್ತು. ಹಾಗೆಯೇ ಉಚಿತ ಊಟ ಪ್ರಸಾದ ಎಲ್ಲವೂ ಇಲ್ಲಿ ನೆರವೇರಿತು. ಅಷ್ಟೇ ಅಲ್ಲದೆ ಬಂದಂತಹ ಭಕ್ತಾದಿಗಳು ಸಂತೃಪ್ತವಾಗಿ ತಾವುಗಳು ಪ್ರಸಾದವನ್ನು ತೆಗೆದುಕೊಂಡಿದ್ದಾರೆ. ಈ ಚಿತ್ರದಲ್ಲಿ ನಾವು, ಈ ವಿಡಿಯೋದಲ್ಲಿ ನಾವು ವೀಕ್ಷಿಸಬಹುದಾಗಿದೆ. ಇದಷ್ಟೇ ಅಲ್ಲದೆ ಇದರ ಮಂತ್ರಗಳನ್ನು ಈಗ ಮತ್ತೆ ಮತ್ತೆ ಈ ಟಿ ಟಿ ಡಿಯಲ್ಲಿ ನಾವು ಕೇಳಬಹುದಾಗಿದೆ. ದಯವಿಟ್ಟು ಕೇಳಿ ವೀಕ್ಷಿಸಿ.
ತಮಿಳುನಾಡಿನ ಸೋಲಿಂಗರ್ ವೆಂಕಟಾಚಲದಲ್ಲಿರುವ ಶ್ರೀ ಯೋಗ ನರಸಿಂಹಸ್ವಾಮಿ ಹಾಗೂ.
ಏ ಬೇಗ ಎತ್ಬಿಟ್ರು.
ಹಾಗೂ ನನ್ನ ಮಗಳು ಮತ್ತು ನನ್ನ ಹೆಂಡತಿ ಪ್ರತಿಯೊಬ್ಬರು ನಮ್ಮ ಮನೆಯಿಂದ ಈ ದೇವಸ್ಥಾನಕ್ಕೆ ಹೋಗಿದ್ದೆವು. ಇದು ಬೇರೆ ಕಡೆ ತೆಗೆದಂತಹ.